ಜೋಯಿಡಾದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆಯವರ ಜನ್ಮದಿನಾಚರಣೆ. ಜೋಯಿಡಾ ಜೋಯಿಡಾ ಹಳಿಯಾಳ ಕ್ಷೇತ್ರದಲ್ಲಿ ಜಾತಿ ಮತಭೇದ ಮರೆತು ಅಭಿವೃದ್ಧಿ ಅಂದರೆ ರಾಜಕೀಯವೆಂದು ನಂಬಿ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಮುನ್ನುಡಿ ಬರೆದ ನಾಯಕ ಮಾಜಿ ಮಂತ್ರಿ ಆರ್ ದೇಶಪಾಂಡೆರವರು ರಾಜ್ಯ ಕಂಡ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ಬರಾಗಿದ್ದಾರೆ. ಅವರ ಜನ್ಮದಿನ ಆಚರಣೆ ಮಾಡುತ್ತಿರುವುದು ಹೆಮ್ಮೆಯಿದೆ. ಅವರಿಗೆ ಭಗವಂತ ಆಯುರ್ ಆರೋಗ್ಯ ದಯಪಾಲಿಸಲಿ ಎಂದು ಕೆಪಿಸಿಸಿ ಸದಸ್ಯ ಸದಾನಂದ ದಬಗಾರ ಹೇಳಿದರು. ಅವರು ಆರ್ ವಿ ದೇಶಪಾಂಡೆಯವರ ಎಪ್ಪತ್ತೆಂಟನೇ ಹುಟ್ಟು ಹಬ್ಬದ ನಿಮಿತ್ತ ಜೋಯಿಡಾ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ನಂತರ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾರುತಿ ಗಾವಡೆ ಅಧ್ಯಕ್ಷ ಬ್ಲಾಕ್ ಕಾಂಗ್ರೆಸ್, ಸದಾನಂದ ದಬಗಾರ ಸದಸ್ಯರು ಕೆಪಿಸಿಸಿ, ಅಕ್ಷಯ ರಾವಳ್ ಯುವ ಅಧ್ಯಕ್ಷ, ಸಂಜಯ ಹಣಬರ ಡಿಸಿಸಿ ಸದಸ್ಯ, ಅರುಣ ಭಗವತಿರಾಜ್ ಅಧ್ಯಕ್ಷ ಗ್ರಾಮ ಪಂಚಾಯತ ಅವೇಡ, ಪ್ರಭಾವತಿ ಪಾಟೇಕರ್ ಡಿಸಿಸಿ ಸದಸ್ಯರು, ಶ್ರೀಧರ ದಬಗಾರ ಸದಸ್ಯ ಗ್ರಾಮ ಪಂಚಾಯತ, ಸುರೇಶ್ ಗಾವಡ ಕಾಂಗ್ರೆಸ್ ಮುಖಂಡ, ಗಜಾನನ ದೇಸಾಯಿ, ಗಜಾ ದೇಸಾಯಿ, ಶರಣಪ್ಪ ಗದ್ದಿ ಕಿಸಾನ್ ಶೆಲ್ ಅಧ್ಯಕ್ಷ, ಸಹದೇವ ಕಾಂಬ್ಳೆ ಎಸ್ಟಿ ಅಧ್ಯಕ್ಷ, ರತನ ಕಲಮಲಕರ, ದಿಲಶಾದ್ ಖತಿಬ ಮಾಜಿ ಗ್ರಾಮ ಪಂಚಾಯತ ಅಧ್ಯಕ್ಷ ಡಾಕ್ಟರ್ ಅನಿಲ್ ಜೋಯಿಡಾ ಹಾಗೂ ವಿವಿಧ ಬೂತ್ ಅಧ್ಯಕ್ಷರು, ಕಾರ್ಯಕರ್ತರು ಇದ್ದರು.